ಪ್ರೀತಿಯ ವೀಕ್ಷಕರೇ, ಜನಪದ ಕತೆ kasigondu seru. ಜನಪದ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಾಯಿಂದ ಬಾಯಿಗೆ ಬಂದಂತ ಯಾವ ಸಾಹಿತ್ಯ ಪ್ರಕಾರ ಇದೆಯೋ ಅದನ್ನ ಜನಪದ ಸಾಹಿತ್ಯ ಎಂಬುದಾಗಿ ಕರಿತೀವಿ. ಹೀಗೆ ಬಾಯಿಂದ ಬಾಯಿಗೆ ಬಂದಂಥ ಏನು ಕಥೆಗಳಿದ್ದಾವೋ ಅಂಥ ಕಥೆಗಳಲ್ಲಿ ಒಂದು ಕಥೆಯನ್ನ ನಮಗೆ ಕೊಟ್ಟಿದ್ದಾರೆ, ಅದು kasigondu seru. Kasigondu seru ಜನಪದ ಕಥೆಯ ಥೀಮ್ ಏನಂತ ಹೇಳಿದ್ರೆ, ಯಾವುದೇ ಒಂದು ಸಂಸ್ಥಾನ, ರಾಜ್ಯ, ರಾಷ್ಟ್ರ ಇದರ ಮುಖಂಡರು ಯಾರಾಗಿರ್ತಾರೋ ಅವರು ಬಹಳ ಬುದ್ಧಿವಂತರಾಗಿರ್ಬೇಕು. ಎಲ್ಲವನ್ನು ತರ್ಕಕ್ಕೆ ಒಳಪಡಿಸಿ ನಿರ್ಧಾರಗಳನ್ನ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯವೇ ಮುಳುಗಿ ಹೋಗುತ್ತೆ, ತಾನೂ ಮುಳುಗೋಗ್ತಾರೆ. ಇಂಥ ಸನ್ನಿವೇಶದಲ್ಲಿ kasigondu seru ಹೇಗೆ ಅವಿವೇಕದಿಂದ ತಾನೇ ಮರಣದಂಡನೆಗೆ ಒಳಗಾಗ್ತಾರೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಕತೆ ಬಹಳ ಪ್ರಮುಖ ಆಗುತ್ತೆ. ಪ್ರಪಂಚದಲ್ಲಿ ಬುದ್ಧಿವಂತರು ಎಲ್ಲಾದರೂ ಬದುಕಬಹುದು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಡ್ತಕ್ಕಂಥ ಕತೆ ಇದಾಗಿದೆ. ಅಜ್ಞಾನಿಗಳು ತನ್ನನ್ನು ತಾನು ತಾವೇ ಹಾಳು ಮಾಡ್ಕೊಳ್ತಾರೆ ಅಂತಕ್ಕಂಥ ಒಂದು ವಿಚಾರವು ಇಲ್ಲಿದೆ. ಹಾಗಾದ್ರೆ ಈ ಜನಪದ ಕಥೆಗೆ ನೇರವಾಗಿ ಹೋಗೋಣ. ಈ ಕಥೆನಲ್ಲಿ ಒಂದು ಪಟ್ಟಣ, ಆ ಪಟ್ಟಣದಲ್ಲಿ ಒಬ್ಬ ಅವಿವೇಕಿ ರಾಜ ಇರ್ತಾನೆ. ಆ ಅವಿವೇಕಿ ರಾಜನಿಗೆ ಅಜ್ಞಾನಿ ಮಂತ್ರಿ ಇರ್ತಾನೆ. ಮತ್ತೊಮ್ಮೆ ಹೇಳ್ತೀನಿ, ಅವಿವೇಕಿ ರಾಜ, ಅಜ್ಞಾನಿ ಮಂತ್ರಿ. ಹಾಗಾದ್ರೆ ಕತೆ ಮುಗ್ದಂಗೆ ಅಲ್ವಾ? ಬನ್ನಿ, ಬಹಳ ಇಂಟ್ರೆಸ್ಟ್ ಆಗಿದೆ ಕತೆ, ಹಲವಾರು ತಿರುವುಗಳನ್ನ ತಗೊಳುತ್ತೆ. ಬೇಂದ್ರೆ ಅವರು ಅಸಂಗತ ನಾಟಕ ಅಂತ ಬರೀತಾರೆ. ಅದೇ ರೀತಿಯಲ್ಲಿ ಇದು ಮುಂದುವರಿತಾ ಹೋಗುತ್ತೆ. ಬಹಳ ಕ್ಯೂರಿಯಾಸಿಟಿ ಯುಕ್ತವಾಗಿದೆ, ನೋಡೋಣ ಬನ್ನಿ. ಈ ರಾಜ ರಾಜ್ಯಭಾರ ಮಾಡ್ತಕ್ಕಂತ ಪಟ್ಟಣಕ್ಕೆ ಒಬ್ಬ ಸನ್ಯಾಸಿ ಮತ್ತು ಅವನ ಶಿಷ್ಯ ಬರ್ತಾರೆ. ಈ ಪಟ್ಟಣದಲ್ಲಿ ಏನನ್ನು ಕೊಂಡರೂ kasigondu seru. ಒಂದು ಕಾಸಿಗೆ ಒಂದು ಸೇರು, ಅದು ದವಸಗಳಾಗ್ಬೋದು, ಧಾನ್ಯಗಳಾಗ್ಬೋದು, ಕಸ್ತೂರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನು ಕೊಂಡರೂ ಕೂಡ kasigondu seru, ಅದೊಂದು ನಿಯಮ ಆಗ್ಬಿಟ್ಟಿರುತ್ತೆ. ಎಲ್ಲರೂ ಕೂಡ kasigondu seru ಪದಾರ್ಥಗಳನ್ನ ಕೊಂಡು ಸುಖವಾಗಿರ್ತಾರೆ. ಇಂಥ ಒಂದು ಪಟ್ಟಣಕ್ಕೆ ಸನ್ಯಾಸಿ ಮತ್ತು ಶಿಷ್ಯ ಬರ್ತಾರೆ. ಬಂದಿದ್ದಾರೆ, ಯಾವುದೋ ಒಂದು ಸ್ಥಳದಲ್ಲಿ ಉಳ್ಕೊಂಡಿದ್ದಾರೆ. ಸನ್ಯಾಸಿ ಶಿಷ್ಯನಿಗೆ ಹೇಳ್ತಾರೆ, ತಗೊಳಪ್ಪ, ಒಂದು ರೂಪಾಯಿ ಇದೆ, ನೀನ್ ಹೋಗಿ ತಿನ್ನಲು ಮತ್ತೆ ಅಡುಗೆ ಮಾಡಲು ಏನಾದ್ರು ತೆಗೆದುಕೊಂಡು ಬಂದ್ಬಿಡು ಎಂಬುದಾಗಿ ಕೊಡ್ತಾರೆ. ಶಿಷ್ಯನಿಗೆ ಅನ್ಸುತ್ತೆ, ಈ ಒಂದು ರೂಪಾಯಿಗೆ ನಾನು ಏನ್ ಕೊಂಡ್ಕೊಂಡ್ ಬರೋದು ಅಂತ. ಆದ್ರೆ ಸನ್ಯಾಸಿ, ನೀನ್ ಹೋಗು, ಎಷ್ಟಾಗುತ್ತ ಅಷ್ಟು ತಗೊಂಡ್ ಬಾ ಎಂಬುದಾಗಿ ಹೇಳಿ ಕಳಿಸ್ತಾರೆ. ಶಿಷ್ಯ ಆ ಪಟ್ಟಣದ ಅಂಗಡಿ ಬೀದಿಗೆ ಹೋಗ್ತಾನೆ. ಅವನಿಗೆ ಏನ್ ಬೇಕು ಅಂತ ವಿಚಾರಿಸ್ತಾನೆ, ಎಷ್ಟು ಅಂತ ವಿಚಾರಿಸ್ತಾನೆ. ಎಲ್ರೂ ಹೇಳ್ತಾರೆ kasigondu seru. ಏ, ಇವನು ಎಲ್ಲೋ ಹುಚ್ಚಿಡ್ದಿರ್ಬೇಕು, kasigondu seru ಕೊಡ್ತಾರ, ಇಲ್ಲ ಇಲ್ಲ ಬೇರೆ ಅಂಗಡಿಯಲ್ಲಿ ವಿಚಾರಿಸೋಣ ಅಂತ ಹೇಳಿ ಮತ್ತೊಂದು ಅಂಗಡಿಗೆ ಬರ್ತಾನೆ. ಅಲ್ಲೂ kasigondu seru. ಹೀಗೆ ಹಲವಾರು ಅಂಗಡಿಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ kasigondu seru ಕೊಡುತ್ತೇವೆ ಎಂಬುದಾಗಿ ಹೇಳ್ತಿರ್ತಾರೆ. ಓ, ಇದೆಂಥ ಲಾಭ ನನಗೆ, ಎಂತ ಅದೃಷ್ಟ ಅಂತ ಹೇಳಿ ಅವನು ಬೇಕಾದ ಎಲ್ಲ ವಸ್ತುಗಳನ್ನ ಕೊಂಡುಕೊಂಡು ಸನ್ಯಾಸಿ ಬಳಿಗೆ ಬರ್ತಾನೆ. ಏನೋ ಇದು ಇಷ್ಟೊಂದು ತಂದಿದ್ಯಾ ಅಂತ ಹೇಳಿದ್ರೆ, ಗುರುಗಳೇ, ಈ ಪಟ್ಟಣದಲ್ಲಿ kasigondu seru ಪದಾರ್ಥಗಳು ಸಿಗ್ತವೆ, ಆ ದಿಸೆಯಿಂದಾಗಿ ನಾನು ಇಷ್ಟೆಲ್ಲ ತರುವಾಗಾಯ್ತು, ಬನ್ನಿ ಊಟ ಮಾಡೋಣ ಅಂತ ಹೇಳಿ ಎಲ್ಲ ಒಂದ್ ಕಡೆ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಇರ್ತಾರೆ. ತಕ್ಷಣದಲ್ಲಿ ಸನ್ಯಾಸಿ ಗುರು ಹೇಳ್ತಾರೆ, ಶಿಷ್ಯ ನೀನಿಲ್ಲಿರೋದ್ ಬೇಡ, ಈ ಊರು ಅಪಾಯ, ಈ ಪಟ್ಟಣ ಅಪಾಯ, ಬಾ ಹೋಗ್ಬಿಡೋಣ ಎಂಬುದಾಗಿ ಕರೀತಾರೆ. ಶಿಷ್ಯ, ಕಾಸಿಗೊಂದ್ ಸೇರು ಪದಾರ್ಥಗಳು ಸಿಗ್ತವೆ, ನಾನು ಏನ್ ಬೇಕಾದ್ರೂ ಚೆನ್ನಾಗಿ ತಿಂದು ಉಂಡು ಕೊಬ್ಬದು ಅಂತೇಳಿ ಗುರುಗಳೇ ಇನ್ ಸ್ವಲ್ಪ ದಿನ ಇದ್ದು ಆಮೇಲೆ ಹೋಗೋಣ ಎಂಬುದಾಗಿ ಬಹಳ ಬೇಡ್ತಾನೆ. ಆಯ್ತಪ್ಪ, ನಿನ್ನಿಷ್ಟ, ಅಪಾಯ ಅಂದ್ರೂ ಕೂಡ ಇಲ್ಲಿ ಉಳಿತೀನಿ ಅಂತೀಯಲ್ಲ, ಇರು ಎಂಬುದಾಗಿ ಇಬ್ಬರು ಕೂಡ ಅಲ್ಲಿಯೇ ಉಳಿದುಕೊಳ್ತಾರೆ. ಹೀಗೆ ಎಲ್ಲರ ಬದುಕು ಸಾಕ್ತಿರ್ಬೇಕಾದ್ರೆ ಒಂದು ರಾತ್ರಿ ಒಬ್ಬ ಕಳ್ಳ ಒಬ್ಬ ಶ್ರೀಮಂತನ ಮನೆಗೆ ಕದಿಯೋಕ್ಕೆ ಹೋಗ್ತಾನೆ. ಆತ ಗೋಡೆಯನ್ನ ಕೊರೆದು ಒಳಗೋಗಿ ಕಳ್ತನ ಮಾಡಿ ಬರ್ಬೇಕಾಗತ್ತೆ. ಗೋಡೆಯನ್ನ ಕೊರಿತಾ ಇರ್ತಾನೆ. ಕೊರೆಯುವ ಸಂದರ್ಭದಲ್ಲಿ ಗೋಡೆ ಬಿರುಕು ಬಿಟ್ಟು ಅವನ ಮೇಲೆ ಬಿದ್ದು ಆತ ಅಲ್ಲಿಯೇ ಸತ್ತು ಹೋಗ್ತಾನೆ. ಈ ವಿಚಾರ ಕಳ್ಳನ ಹೆಂಡತಿಗೆ ಗೊತ್ತಾಗುತ್ತೆ. ಆಕೆ ಗೊಳೋ ಅಂತ ಹತ್ಕೊಂಡು ಬಂದು ರಾಜನ ಬಳಿ ಕಂಪ್ಲೇಂಟ್ ಮಾಡ್ತಾಳೆ. ಅವಳು ಹೇಳ್ತಾಳೆ, ರಾಜರೇ ರಾಜರೇ, ನನಗೆ ನ್ಯಾಯ ಕೊಡಿಸಿ. ನನ್ನ ಗಂಡ ನಿನ್ನೆಯ ರಾತ್ರಿ ಕಳ್ಳತನಕ್ಕೆಂದು ಹೋಗಿದ್ದ. ಒಬ್ಬ ಶ್ರೀಮಂತನ ಮನೆಯಲ್ಲಿ ಗೋಡೆ ಕೊರೆಯುವ ಸಂದರ್ಭದಲ್ಲಿ ಗೋಡೆ ಬಿದ್ದು ಆತ ಮರಣ ಹೊಂದಿದ್ದಾನೆ. ಇನ್ನು ಮುಂದೆ ನನಗೆ ದಿಕ್ಕು ದೆಸೆ ಯಾರು? ನನ್ನ ಕುಟುಂಬವನ್ನ ನೋಡ್ಕೊಳ್ತಕ್ಕಂಥವ್ರು ಯಾರು? ನನ್ನ ಯೋಗಕ್ಷೇಮವನ್ನ ನೋಡ್ಕೊಳ್ತಕ್ಕಂಥವ್ರು ಯಾರು? ಇಲ್ಲಿ ನನಗೆ ಅನ್ಯಾಯ ಆಗಿದೆ, ಇದಕ್ಕೆ ನ್ಯಾಯ ನೀವು ಕೊಡಿಸ್ಲೇಬೇಕು ಎಂಬುದಾಗಿ ಬೇಡ್ಕೊಳ್ತಾಳೆ. ಇದನ್ನ ಕೇಳಿದಂತ ರಾಜನಿಗೆ, ಹೌದಲ್ಲ, ಒಂದು ಗೋಡೆ ಬಿದ್ದು ಒಬ್ಬ ಕಳ್ಳ ಸಾಯ್ತಾನೆ, ಅವನ ಹೆಂಡತಿ ಬದುಕು ಮಾಡಲು ಕಷ್ಟಪಡ್ತಾಳೆ ಅಂದ್ರೆ ನನ್ನ ರಾಜ್ಯದಲ್ಲಿ ಇದಾಗಬಾರ್ದು, ಇದಕ್ಕೆ ನ್ಯಾಯ ಸಿಗ್ಬೇಕು ಅಂತೇಳಿ ಸೇವಕರನ್ನ ಕರೆದು ಹೇಳ್ತಾನೆ, ಆ ಶ್ರೀಮಂತನನ್ನು ಕರೆದುಕೊಂಡು ಬನ್ನಿ ಎಂಬುದಾಗಿ. ಸೇವಕರು ಹೋಗ್ತಾರೆ, ಶ್ರೀಮಂತನನ್ನ ಕರ್ಕೊ ಬರ್ತಾರೆ. ಶ್ರೀಮಂತನಿಗೆ ಹೇಳ್ತಾರೆ, ನೋಡು, ನಿನ್ನ ಮನೆಯಲ್ಲಿ ಕಳ್ಳತನ ಮಾಡಲು ಬಂದಂತ ಈ ಒಬ್ಬ ಕಳ್ಳ ನಿನ್ನ ಮನೆಯ ಗೋಡೆ ಕೊರೆಯುವಾಗ ಗೋಡೆ ಬಿದ್ದು ಮರಣವಾಗಿದೆ. ಅವನ ಹೆಂಡತಿಗೆ ಈಗ ಅನ್ಯಾಯ ಆಗಿದೆ, ಅವಳನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಈ ದಿಸೆಯಿಂದಾಗಿ ನೀನು ಶಿಕ್ಷೆಗೆ ಒಳಗಾಗ್ತೀಯಾ, ಇದು ನಿನ್ನದು ತಪ್ಪು, ನಿನ್ನಿಂದಾಗಿ ಒಂದು ಪ್ರಾಣ ಹೋಗಿದೆ, ಅದಕ್ಕಾಗಿ ನಿನಗೆ ಮರಣದಂಡನೆಯನ್ನ ವಿಧಿಸುತ್ತೇನೆ ಎಂಬುದಾಗಿ ರಾಜ ಆಜ್ಞೆಯನ್ನ ಮಾಡ್ತಾನೆ. ಶ್ರೀಮಂತನಿಗೆ ಭಯ ಆಗುತ್ತೆ. ಆದ್ರೆ ಇದು ಯಾವ ಶಿಕ್ಷೆ, ಈ ತರದಲ್ಲಿ ಶಿಕ್ಷೆ ರಾಜನೊಬ್ಬ ಕೊಡ್ತಾನ ಅಂತ ಅನ್ಸಿ ಹೇಳ್ತಾನ ಅವನು, ನೀವು ಹೇಳೋದೇನೋ ಸರಿ ಸ್ವಾಮಿ, ಆದ್ರೆ ಇದು ಯಾವ ತರದ ಶಿಕ್ಷೆ? ಕೊಡಬೇಕಾಗಿದ್ದು ಕಳ್ಳನಿಗೆ ಶಿಕ್ಷೆ, ನೀವು ನನ್ನಂತ ಶ್ರೀಮಂತನಿಗೆ ಕೊಡ್ತಿದ್ದೀರಲ್ಲ ಎಂಬುದಾಗಿ ಮತ್ತೆ ವಾದವನ್ನ ಆರಂಭ ಮಾಡ್ತಾನೆ. ಅದಕ್ಕೆ ರಾಜ, ನೋಡು, ಕಳ್ಳತನ ಮಾಡೋದು ಕಳ್ಳನ ವೃತ್ತಿ, ಕಳ್ಳತನ ಮಾಡಿಸ್ಕೊಳ್ಳೋದು ಶ್ರೀಮಂತನ ಧರ್ಮ. ಹೀಗಿರುವಾಗ ನಿನ್ ಗೋಡೆ ಬಿದ್ದು ಒಂದು ಪ್ರಾಣ ಹೋದ್ರೆ ಅದ್ಯಾವ ನ್ಯಾಯ? ಆ ದಿಸೆಯಿಂದಾಗಿ ನಿನಗೆ ಶಿಕ್ಷೆಯನ್ನ ಕೊಡ್ತಾ ಇದ್ದೇವೆ ಎಂಬುದಾಗಿ ರಾಜ ಹೇಳ್ತಾನೆ. ಅಷ್ಟರಲ್ಲಿ ಶ್ರೀಮಂತ, ಇದ್ಯಾವ ತರದ ಶಿಕ್ಷೆ ಮಹಾಸ್ವಾಮಿ? ಯಾವಾಗಲೂ ಕಳ್ಳನಿಗೆ ಶಿಕ್ಷೆ ಆಗುತ್ತೆ, ಈಗ ಗೋಡೆಯೇ ಅವನಿಗೆ ಶಿಕ್ಷೆಯನ್ನ ನೀಡಿದೆ, ಆ ದಿಸೆಯಿಂದಾಗಿ ನನಗೆ ಶಿಕ್ಷೆ ಆಗಕೂಡದು ಎಂಬುದಾಗಿ ವಾದ ಮಾಡ್ತಾನೆ. ರಾಜನಿಗೆ ಕೋಪ ಬರುತ್ತೆ. ರಾಜನಿಗೆ ನೀನು ವಾದ ಮಾಡ್ತೀಯಾ, ನನಗೆ ಹೇಳ್ಕೊಡ್ತೀಯ ನೀನು ಎಂಬುದಾಗಿ ಮರಣದಂಡನೆ ನಿನಗೆ ಕಟ್ಟಿಟ್ಟು ಬುತ್ತಿ ಎಂಬುದಾಗಿ ಸೇವಕರನ್ನು ಕರೆದು ನೀನು ಮರಣದಂಡನೆಗೆ ಹಚ್ಚಿ ಎಂಬುದಾಗಿ ಹೇಳ್ಬಿಡ್ತಾನೆ ರಾಜ. ತಕ್ಷಣ ಶ್ರೀಮಂತನಿಗಂತ ಅನ್ಸುತ್ತೆ, ಈ ಮೂರ್ಖ ರಾಜನ ಒಡನೆ ನಾನು ವಾದ ಮಾಡಿದ್ರೆ ನಾನು ಇಲ್ಲಿಂದ ಪಾರಾಗೋಕ್ ಸಾಧ್ಯವಿಲ್ಲ, ಇದಕ್ಕೇನಾದ್ರೂ ಉಪಾಯ ಮಾಡಬೇಕು ಅಂತ ಹೇಳಿ ಎಲ್ಲ ಒಂದ್ ಕಡೆ, ಮಹಾರಾಜರೇ, ನೀವು ಹೇಳುವುದು ಸರಿ ಇದೆ, ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಆದರೆ ನನಗಲ್ಲ ಎಂಬುದಾಗಿ ಹೇಳ್ತಾನೆ. ಮತ್ತಿನ್ಯಾರಿಗೆ ಎಂಬುದಾಗಿ ಕೇಳಿದಾಗ, ನೋಡಿ ಮಹಾರಾಜರೇ, ಗೋಡೆ ಕಟ್ಟಿಸಿದನೋ ಏನೋ ನಾನೇ, ಆದ್ರೆ ಗೋಡೆ ಕಟ್ಟಿದವನು ನಾನಲ್ಲ, ಉಪ್ಪಾರ. ಆ ದಿಸೆಯಿಂದಾಗಿ ಅವನು ಗೋಡೆಯನ್ನ ಟೊಳ್ಳಾಗಿ ಕಟ್ಟಿರುವುದರಿಂದ ಗೋಡೆ ಬಿದ್ದಿದೆ, ಅವನೇ ಶಿಕ್ಷೆಗೆ ಅರ್ಹ, ನಾನಲ್ಲ ಎಂಬುದಾಗಿ ಹೇಳ್ತಾನೆ. ಇಲ್ಲ ಒಂದ್ ಕಡೆ ರಾಜನಿಗೆ, ಹೌದಲ್ವಾ, ಈ ಶ್ರೀಮಂತ ಹೇಳೋದು ಸರಿ ಅಲ್ವಾ, ಗೋಡೆ ಕಟ್ಟದವನು ಸರಿಯಾಗಿ ಕಟ್ತಾ ಇದ್ರೆ ತಾನೇ ಗೋಡೆ ಬೀಳೋದು, ಅವನು ಶಿಕ್ಷೆಗೆ ಅರ್ಹ ಎಂಬುದಾಗಿ ಇವನನ್ನು ಬಿಟ್ಟು ಆ ಉಪ್ಪಾರನನ್ನ ಕರೆತನ್ನಿ ಎಂಬುದಾಗಿ ಸೇವಕರನ್ನ ಕಳಿಸ್ತಾನೆ. ಸೇವಕರು ಹೋಗಿ ಉಪ್ಪಾರನ ಕರ್ಕೊಂಡು ಬರ್ತಾರೆ. ರಾಜ ಉಪ್ಪಾರನಿಗೆ ಹೇಳ್ತಾನೆ, ನೋಡು, ಆ ಶ್ರೀಮಂತ ನಿನ್ನನ್ನ ಗೋಡೆ ಕಟ್ಟಲು ಹೇಳಿದ್ದ, ನೀನು ಸರಿಯಾಗಿ ಗೋಡೆಯನ್ನ ಕಟ್ಟದೇ ಇರುವುದರಿಂದ ಆ ಗೋಡೆ ಬಿದ್ದಿದೆ, ಒಬ್ಬನ ಪ್ರಾಣ ಹೋಗಿದೆ, ಆ ದಿಸೆಯಿಂದಾಗಿ ನಿನಗೆ ಶಿಕ್ಷೆಯನ್ನ ಕೊಡ್ತಿದೀವಿ ಎಂಬುದಾಗಿ ಹೇಳ್ತಾನೆ. ಯಾವಾಗ ಉಪ್ಪಾರನಿಗೆ ಮರಣದಂಡನೆ ಶಿಕ್ಷೆ ಬಂತು ಅಂತ ಅನ್ಸುತ್ತೋ, ಇದರಿಂದ ತಪ್ಪಿಸ್ಕೋಬೇಕಲ್ಲ ಅಂತೇಳಿ, ನೋಡಿ ಮಹಾರಾಜರೇ, ನಾನು ಗೋಡೆಯನ್ನ ಟೊಳ್ಳಾಗಿ ಕಟ್ಟುವುದಕ್ಕೆ ಕಾರಣವಿದೆ, ನಾನು ಬೇಕಂತಲೇ ಗೋಡೆಯನ್ನ ಟೊಳ್ಳಾಗಿ ಕಟ್ಟಿಲ್ಲ, ಆ ದಿಸೆಯಿಂದಾಗಿ ಈ ಶಿಕ್ಷೆಗೆ ನಾನು ಅರ್ಹನಲ್ಲ ಎಂಬುದಾಗಿ ಹೇಳ್ಕೊತಾನೆ. ಮತ್ಯಾರು ಎಂಬುದಾಗಿ ಕೇಳಿದಾಗ, ನೋಡಿ, ನಾನು ಗೋಡೆ ಕಟ್ಟುವಾಗ ಹಾದಿಯಲ್ಲಿ ಒಬ್ಬ ನರ್ತಕಿ ಹಾದು ಹೋದಳು. ಅವಳು ಹಾದು ಹೋದ ಸಂದರ್ಭದಲ್ಲಿ ನಾನು ಗೋಡೆ ಕಟ್ಟುವುದನ್ನು ಬಿಟ್ಟು ಅವಳನ್ನ ನೋಡಿದೆ. ಆ ಸಂದರ್ಭದಲ್ಲಿ ಗೋಡೆ ಟೊಳ್ಳಾಗಿರಬೇಕು, ಹೀಗೆ ಗೋಡೆ ಬಿದ್ದು ಅವನ ಮರಣ ಆಗಿದೆ. ಈಗ ಈಗ ನಾನು ಗೋಡೆ ಕಟ್ಟಿದೆ, ಆದರೆ ಗೋಡೆ ಟೊಳ್ಳಾಗಲು ಆ ನರ್ತಕಿ ಕಾರಣ, ಆ ದಿಸೆಯಿಂದಾಗಿ ಆ ನರ್ತಕಿಗೆ ಶಿಕ್ಷೆ ಆಗ್ಬೇಕು ಎಂಬುದಾಗಿ ವಾದ ಮಾಡ್ತಾನೆ. ಯಾವಾಗ ಉಪ್ಪಾರ ನರ್ತಕಿಯ ಮೇಲೆ ಹಾಕದ್ನೋ ರಾಜನಿಗೆ ಹೌದಲ್ವಾ, ಆಕೆ ಅಲ್ಲಿ ಹಾದು ಹೋದ್ರಿಂದಲೇ ಇವನು ಟೊಳ್ಳ ಕಟ್ಟಿದಾನಲ್ವಾ, ಆಕೆನೇ ಶಿಕ್ಷೆಗೆ ಅರ್ಹಳು ಎಂಬುದಾಗಿ ಅವಳನ್ನ ಕರೆತರಲು ಸೇವಕರನ್ನ ಕಳಿಸ್ತಾನೆ. ಸೇವಕರು ಹೋಗಿ ನರ್ತಕಿಯನ್ನ ಕರ್ಕೊಂಡು ಬರ್ತಾರೆ. ರಾಜ ಹೇಳ್ತಾನೆ, ಆ ಒಂದು ಉಪ್ಪಾರ ಗೋಡೆಯನ್ನ ಟೊಳ್ಳಾಗಿ ಕಟ್ಟೋದಕ್ಕೆ ನೀನು ಹಾದಿಯಲ್ಲಿ ಹೋದದ್ದೇ ಕಾರಣ. ಆತ ನಿನ್ನನ್ನು ನೋಡಿ ಟೊಳ್ಳಾಗಿ ಕಟ್ಟಿದ್ದಾನೆ, ಆ ಗೋಡೆ ಬಿದ್ದಿದೆ, ಆ ಒಂದು ಕಳ್ಳನ ಪ್ರಾಣ ಹೋಗಿದೆ, ಆ ದಿಸೆಯಿಂದಾಗಿ ನಿನಗೆ ಶಿಕ್ಷೆ ಕೊಡ್ತಿದ್ದೇವೆ ಎಂಬುದಾಗಿ ರಾಜ ಹೇಳ್ದಂತ ಸಂದರ್ಭದಲ್ಲಿ ನರ್ತಕಿ ಇದೇನ್ ಕತೆ ಬಂತು, ನನಗೆ ಶಿಕ್ಷೆ ಆಗ್ತಿದೆಯಲ್ಲ, ಇದರಿಂದ ತಪ್ಪಿಸ್ಕೋಬೇಕಲ್ಲ ಅಂತ ಯೋಚನೆ ಮಾಡಿ, ಮಹಾಪ್ರಭು ನಾನೇನೋ ಅಲ್ಲಿ ಹೋದಿದ್ದು ಸರಿ, ಈತ ನನ್ನನ್ನು ನೋಡಿ ಟೊಳ್ಳಾಗಿ ಕಟ್ಟಿದ್ದು ಸರಿ, ಗೋಡೆ ಬಿದ್ದಿದ್ದು ಸರಿ, ಮರಣ ಹೊಂದಿದ್ದು ಸರಿ, ಆದ್ರೆ ನಾನು ಅಲ್ಲಿ ಹೋಗಲು ಕಾರಣವಿದೆ, ಆ ದಿಸೆಯಿಂದಾಗಿ ನಾನು ಈ ಶಿಕ್ಷೆಗೆ ಅರ್ಹಳಲ್ಲ, ಈ ಶಿಕ್ಷೆಗೆ ಅಕ್ಕಸಾಲಿಗ ಅರ್ಹ ಎಂಬುದಾಗಿ ಹೇಳ್ಬಿಡ್ತಾಳೆ. ಏನು ಅಕ್ಕಸಾಲಿಗನೇ, ಅದೇಗೆ ಎಂಬುದಾಗಿ ಕೇಳಿದಾಗ, ನಾನು ಆಭರಣಗಳನ್ನು ಮಾಡಲು ಅಕ್ಕಸಾಲಿಗನಿಗೆ ಕೊಟ್ಟಿದ್ದೆ, ಆತ ನಾಳೆ ಬಾ, ನಾಡಿದ್ ಬಾ, ಆಗ್ ಬಾ, ಈಗ ಬಾ ಅಂತೇಳಿ ನನ್ನನ್ನು ಅಲೆಸುತ್ತಲೇ ಇದ್ದನು. ನಾನು ಪ್ರತಿದಿನ ಆ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದೆ. ಆಗ ಈತ ನೋಡಿರಬೇಕು. ಈ ದಿಸೆಯಿಂದಾಗಿ ಅಕ್ಕಸಾಲಿಗನೇ ಇದಕ್ಕೆ ಕಾರಣ, ನಾನು ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಅಕ್ಕಸಾಲಿಗನೇ ಕಾರಣ, ಅಕ್ಕಸಾಲಿಗನಿಗೆ ಈ ಶಿಕ್ಷೆ ಆಗ್ಬೇಕು ಎಂಬುದಾಗಿ ಹೇಳ್ತಾಳೆ. ರಾಜನಿಗೆಲ್ಲೋ ಹೌದಲ್ವಾ, ಅವನು ಕೊಡದೇ ಇರೋದು ತಾನೇ ಈಕೆ ಅಲ್ಲಿ ಪ್ರತಿನಿತ್ಯ ಹೋಗಿದ್ದು ಎಂಬುದಾಗಿ ಹೇಳಿ ಅಕ್ಕಸಾಲಿಗನನ್ನು ಕರೆತನ್ನಿ ಎಂಬುದಾಗಿ ಹೇಳ್ಬಿಡ್ತಾನೆ. ಸೇವಕರು ಹೋಗಿ ಅಕ್ಕಸಾಲಿಗನನ್ನ ಕರ್ಕೊಂಡು ಬರ್ತಾರೆ. ಅಕ್ಕಸಾಲಿಗನ್ಗೆ ಹೇಳ್ತಾರೆ, ನೋಡಪ್ಪ, ನೀನು ಆಭರಣಗಳನ್ನ ಆಕೆಗೆ ಸರಿಯಾದ ಸಮಯಕ್ಕೆ ಕೊಟ್ಟಿದ್ದರೆ ಆಕೆ ಆ ಹಾದಿಯಲ್ಲಿ ಬರ್ತಿರ್ಲಿಲ್ಲ. ಆಕೆಯ ಹಾದಿಯಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಉಪ್ಪಾರ ಅವಳನ್ನ ನೋಡುತ್ತಿರ್ಲಿಲ್ಲ. ಉಪ್ಪಾರ ನೋಡ್ಲಿಲ್ಲ ಅಂತ ಹೇಳಿದ್ರೆ ಗೋಡೆ ಗಟ್ಟಿಯಾಗಿ ಕಟ್ಟುತ್ತಿದ್ದ. ಗೋಡೆ ಗಟ್ಟಿಯಾಗಿದ್ದರೆ ಈ ಒಬ್ಬ ಕಳ್ಳ ಸಾಯುತ್ತಿರಲಿಲ್ಲ. ನೀನೇ ಎಲ್ಲದಕ್ಕೂ ಕಾರಣ ಇರೋದ್ರಿಂದ ನಿನಗೆ ಮರಣದಂಡನೆಯನ್ನ ಕೊಡ್ತಾ ಇದ್ದೀವಿ ಎಂಬುದಾಗಿ ಹೇಳ್ಬಿಡ್ತಾನೆ ರಾಜ. ಅಕ್ಕಸಾಲಿಗನಿಗೆ ಇದ್ಯಾವ ಕತೆ ಬಂತು, ನನಗೆ ಈ ಶಿಕ್ಷೆ ಕೊಡ್ತಿದ್ದಾರಲ್ಲ, ಇದ್ ಯಾವ ರೀತಿ ಎಂಬುದಾಗಿ ಯೋಚನೆ ಮಾಡಿ ಇದರಿಂದ ತಪ್ಪಿಸ್ಕೋಬೇಕಲ್ಲ ಅಂತ ಹೇಳಿ, ಮಹಾಪ್ರಭು ನಾನೇನೋ ಈಕೆಗೆ ಆಗ್ ಬಾ ಈಗ್ ಬಾ ಅಂತ ಹೇಳಿದ್ದುಂಟು, ಆದ್ರೆ ಹಾಗೆ ಹೇಳುವುದಕ್ಕೆ ಕಾರಣವಿದೆ. ಏನಂತ ಹೇಳಿದ್ರೆ, ಇದ್ದಿಲು ಕೊಡುವವ ಸಮಯಕ್ಕೆ ಸರಿಯಾಗಿ ಇದ್ದಿಲನ್ನ ಕೊಟ್ಟಿಲ್ಲ, ಆ ದಿಸೆಯಿಂದಾಗಿ ಇದು ಸಂಭವಿಸಿದೆ ಎಂದು ಹೇಳಿ ಈ ಶಿಕ್ಷೆಗೆ ಅರ್ಹ ಇದ್ದಿಲು ಮಾರುವವನು, ಇದ್ದಿಲು ಕೊಡುವವನು ಎಂಬುದಾಗಿ ಅವನ ಮೇಲೆ ಎತ್ತಾಕ್ಬಿಡ್ತಾನೆ. ರಾಜನಿಗೆ ಹೌದಲ್ವಾ ಅಂತ ಹೇಳಿ ಇದ್ದಿಲು ಮಾರುವವನ ಕರ್ಕೊಂಡ್ ಬನ್ನಿ ಎಂಬುದಾಗಿ ಸೇವಕರಿಗೆ ಹೇಳ್ತಾನೆ. ಸೇವಕರು ಹೋಗ್ತಾರೆ, ಇದ್ದಿಲು ಮಾರುವವನ ಕರ್ಕೊಂಡ್ ಬಂದಿದ್ದಾರೆ. ನರಪೇತಲ್ ನಾರಾಯಣ ಕರಿಯ, ದೇಹವೆಲ್ಲ ಸುಂಡು ಹೋಗಿದೆ, ಎಲ್ಲೋ ಒಂದು ಕಡೆ ಬಾಹ್ಯ ಚೆಹರೆಯಲ್ಲೂ ಕೂಡ ಚೆನ್ನಾಗಿ ಇರ್ಲಿಲ್ಲ. ಇಂಥವನನ್ನ ಸೇವಕರು ಹೋಗಿ ಕರ್ಕೊಂಡು ಬಂದು ರಾಜನ ಬಳಿ ನಿಲ್ಸಿದ್ದಾರೆ. ರಾಜ ಕೇಳ್ತಾನೆ, ಹೀಗೆಲ್ಲ ಸಂಭವಿಸಿದೆ, ಇದಕ್ಕೆ ನೀನೇ ಕಾರಣ, ನಿನಗೆ ಮರಣದಂಡನೆಯನ್ನ ನೀಡ್ತಾ ಇದ್ದೀವಿ ಎಂಬುದಾಗಿ ಹೇಳ್ತಾನೆ. ಪಾಪ ಇದ್ದಿಲು ಮಾರುವವ ತನಗೇನೂ ಗೊತ್ತಿಲ್ದೇನೆ ತಾನು ಇನ್ಯಾರ ಮೇಲೆ ಎತ್ತಾಕ್ಲಿ ಅಂತಕ್ಕಂಥದ್ದು ಕೂಡ ಅವನಿಗೆ ತೋಚದೇನೆ ಸುಮ್ನಾಗ್ಬಿಡ್ತಾನೆ. ರಾಜ ಇವನೇ ತಕ್ಕನಾದವನು, ಇವನೇನು ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ಇವಂದೇ ತಪ್ಪು ಎಂಬುದಾಗಿ ರಾಜ ಅವನಿಗೆ ಮರಣದಂಡನೆಯನ್ನ ವಿಧಿಸಿ ಆಜ್ಞೆಯನ್ನ ಮಾಡ್ತಾನೆ. ಮರಣದಂಡನೆಗೆಲ್ಲ ಸಿದ್ಧತೆ ಆಗಿದೆ, ಇನ್ನೇನು ನೇಣುಗಂಬಕ್ಕೆ ಏರಿಸಬೇಕು. ಅಷ್ಟರಲ್ಲಿ ಮಂತ್ರಿ ಬರ್ತಾನೆ. ಅಜ್ಞಾನಿ ಮಂತ್ರಿ ಬಂದಂತವನು, ಮಹಾರಾಜರೇ ಏನ್ ಮಾಡ್ತಾ ಇದ್ದೀರಿ, ನಿಲ್ಸಿ ಎಂಬುದಾಗಿ ಹೇಳ್ತಾನೆ. ಯಾಕ್ ಮಂತ್ರಿ, ಏನಾಯ್ತು? ಇವನೇ ಶಿಕ್ಷೆಗೆ ಅರ್ಹ, ಇವನಿಗೆ ಶಿಕ್ಷೆಯನ್ನು ಕೊಡ್ತಾ ಇದೀವಿ ಎಂಬುದಾಗಿ ಹೇಳಿದಾಗ ಮಂತ್ರಿ ಹೇಳ್ತಾನೆ, ರಾಜರೇ, ನೀವು ಇಂಥ ನರಪೇತಳನನ್ನ, ಇದ್ದಿಲು ಮಾರುವವನ್ನ, ಲಕ್ಷಣ ಚೆನ್ನಾಗಿಲ್ದೇ ಇರೋನ್ನ ಮರಣದಂಡನೆಗೆ ಕೊಟ್ಟರೆ ರಾಜ್ಯ ಏನೊಂದು ಮಾತನಾಡಿಕೊಂಡಿತ್ತು, ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಬಂದಿತು? ಯಾವುದೋ ಕೈಲಾಗದವನ ಹೋಗಿ ಮರಣದಂಡನೆಗೆ ವಿಧಿಸಿದರಲ್ಲ ಎಂಬುದಾಗಿ ಹೇಳೋದಿಲ್ವಾ? ಆ ದಿಸೆಯಿಂದಾಗಿ ನೀವು ಮರಣದಂಡನೆಗೆ ಕೊಟ್ರೆ ಈ ರಾಜ್ಯದಲ್ಲಿ ದಷ್ಟಪುಷ್ಟ ಚೆನ್ನಾಗಿರ್ತಕ್ಕಂಥವನನ್ನ ಕೊಡಿ, ವಾದ ವಿವಾದಗಳನ್ನು ಮಾಡ್ತಕ್ಕಂಥವನ್ನ ಕೊಡಿ. ನೀವು ಮಾತಾಡದೇ ಇರೋನ್ನ, ಈ ನರಪೇತಲನ್ನ ನೀವು ಕೊಟ್ರೆ ನಿಮಗೆ ಲಕ್ಷಣ ಅಲ್ಲ ಅದು ಎಂಬುದಾಗಿ ರಾಜನಿಗೆ ಈ ಮಂತ್ರಿ ಹೇಳ್ತಾನೆ. ರಾಜ ತಕ್ಷಣ, ಹೌದಲ್ವಾ, ಯಾರೋ ಬಿಕಾರಿನ ನಾನು ತಂದು ಹೀಗೆ ಮರಣದಂಡನೆ ಕೊಟ್ರೆ ನನ್ನ ಘನತೆ ಏನಾಗ್ಬೇಕು, ಹಾಗಾಗೋದಿಲ್ಲ ಎಂಬುದಾಗಿ ತೀರ್ಮಾನವನ್ನು ಮಾಡಿ ಏನ್ ಮಾಡೋಣ, ಹಾಗಾದ್ರೆ ಈ ರಾಜ್ಯದಲ್ಲಿ ಯಾರು ದಷ್ಟಪುಷ್ಟರಾಗಿದ್ದಾರೋ ಅವರನ್ನೇ ಮರಣದಂಡನೆಗೆ ಕೊಡೋಣ ಎಂಬುದಾಗಿ ಸೇವಕರಿಗೆ ಅಂಥವನನ್ನ ಕರ್ಕೊಂಡು ಬರಲು ಆಜ್ಞೆಯನ್ನ ಮಾಡ್ತಾನೆ ರಾಜ. ಸೇವಕರು ಇಡೀ ರಾಜ್ಯದಲ್ಲಿ ಹುಡ್ಕಾಡ್ಕೊಂಡು ಹೋಗ್ತಾ ಇದ್ದಾರೆ. ಹುಡ್ಕಾಡಿದ್ರು ಹುಡ್ಕಾಡಿದ್ರು ಹುಡ್ಕಾಡ್ಕೊಂಡು ಈ ಸನ್ಯಾಸಿ ಮತ್ತೆ ಶಿಷ್ಯ ಇದ್ರಲ್ಲ ಆ ಜಾಗಕ್ಕೆ ಬರ್ತಾರೆ. ನೋಡ್ತಾರೆ, ಶಿಷ್ಯ kasigondu seru ತಿಂದು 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 ಚೆನ್ನಾಗ್ ಕೊಬ್ಬಿದ್ದ, ದಷ್ಟಪುಷ್ಟನಾಗಿದ್ದ. ನೋಡಿದ್ರು ಇವನೇ ಸರಿ, ನಮ್ಮ ರಾಜ ಹೇಳಿರೋದು ಇಂಥವನ್ನೇ ಎಂಬುದಾಗಿ ಹೋಗಿ ಹಿಡಿದ್ರು. ಹಿಡಿದ ತಕ್ಷಣದಲ್ಲಿ ಸುದ್ದಿ ಮುಟ್ಟಿಸಿದ್ರು. ಶಿಷ್ಯ ಅಂದ, ಗುರುಗಳೇ ಇದೇನಿದು ಅನ್ಯಾಯ, ನನಗೆ ಶಿಕ್ಷೆ ಆಗ್ತಾ ಇದೆ, ತಪ್ಪಿಸಿ ಎಂಬುದಾಗಿ ಬೇಡ್ಕೊಂಡ. ನೋಡಪ್ಪ, ನೀನೇ ಮಾಡಿದ್ದು, ಈ ಊರು ಸರಿ ಇಲ್ಲ, ಇದು ಒಳ್ಳೇದಲ್ಲ, ನಾವು ಹೊರ್ಟ್ ಬಿಡೋಣ ಅಂದ್ರೆ ನೀನೇ ಇಲ್ಲಿದ್ದು ಸ್ವಲ್ಪ ದಿನ ಹೋಗೋಣ ಅಂತ ಹೇಳ್ದವನು, ಅನುಭವಿಸು ಎಂಬುದಾಗಿ ಹೇಳ್ದ. ಇಲ್ಲ ಗುರುಗಳೇ, ನಂದು ತಪ್ಪಾಗೋಯ್ತು, ಈಗ ಇದ್ರಿಂದ ಪಾರಾಗೋದು ಹೇಗೆ?
ಎಂದು ಕೇಳ್ಕೊಂಡಂತ ಸಂದರ್ಭದಲ್ಲಿ ಗುರು ಅವನ ಕಿವಿಯಲ್ಲಿ ಏನನ್ನೋ ಹೇಳಿ ಕಳಿಸಿಕೊಟ್ಟರು. ಆ ನಂತರದಲ್ಲಿ ಶಿಷ್ಯ ಸಾವಧಾನವಾಗಿ ಶಿಕ್ಷೆಗೆ ಹೊರಟನು. ರಾಜ ಇವನನ್ನ ನೋಡ್ತಾನೆ, ದಷ್ಟಪುಷ್ಟಗವನೆ, ಚೆನ್ನಾಗವನೆ, ಜೊತೆಗೆ ಶಾಂತ ಚಿತ್ತತೆಯಿಂದ ಏನೊಂದೂ ಮಾತನಾಡದೆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾನೆ. ಈ ಶಿಷ್ಯನಿಗೆ ಶಿಕ್ಷೆ ಕೊಡೋದು ಎಲ್ಲ ಏರ್ಪಟ್ಟಾಗಿದೆ. ಇನ್ನೇನು ಮರಣದಂಡನೆ ಆಗ್ಬೇಕು, ಜನರೆಲ್ಲ ಸೇರ್ಬಿಟ್ಟಿದ್ದಾರೆ, ನೋಡ್ತಾ ಇದ್ದಾರೆ, ಇದೇನಿದು ಈ ತರ ಆಗ್ತಾ ಇದೆಯಲ್ಲ ಅಂತ ಎಲ್ರಿಗೂ ಕೂಡ ಗಾಬರಿ. ಇನ್ನೇನು ಅವನನ್ನ ಮರಣದಂಡನೆಗೆ ಏರಿಸಬೇಕು ಅಷ್ಟರಲ್ಲೇ ಈ ಸನ್ಯಾಸಿ ಗುರು ಎಲ್ಲರನ್ನ ನೂಕೊಂಡು ಜಾಗ ಮಾಡ್ಕೊಂಡು ಮುಂದೆ ಬರ್ತಾನೆ. ಮಹಾರಾಜರೇ ಮಹಾರಾಜರೇ ನಿಲ್ಸಿ, ಈ ಮರಣದಂಡನೆ ನನಗಾಗ್ಬೇಕು ಎಂಬುದಾಗಿ ಸನ್ಯಾಸಿ ಗುರು ಕೇಳ್ಕೊಳ್ತಾರೆ. ತಕ್ಷಣದಲ್ಲಿ ಮರಣದಂಡನೆಗೆ ಸಿದ್ಧ ಆಗಿ ನಿಂತಿದ್ದಂತ ಶಿಷ್ಯ, ಇಲ್ಲ ನನಗಾಗ್ಬೇಕು, ನನ್ನನ್ನ ಮರಣದಂಡನೆಗೆ ಏರಿಸಿ. ತಕ್ಷಣದಲ್ಲಿ ಸನ್ಯಾಸಿ, ಇಲ್ಲ ಇಲ್ಲ ನನ್ನನ್ನ ಮೊದಲು ಮರಣದಂಡನೆಗೆ ಏರಿಸಿ ಎಂಬುದಾಗಿ ಒಬ್ಬರಿಗೊಬ್ಬರು ನಾ ಮೊದಲು, ತಾ ಮುಂದು, ತಾ ಮುಂದು, ನಾ ಮುಂದು ಎಂಬುದಾಗಿ ಕಿತ್ತಾಡ್ಕೊಳ್ಳೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಲ್ಲಿದ್ದವ್ರಿಗೆಲ್ಲ ಗಾಬರಿಯೋ ಗಾಬರಿ. ಮರಣದಂಡನೆಗೆ ಜನ ಹಿಂದು ಮುಂದು ನೋಡ್ತಾರೆ. ಶ್ರೀಮಂತನಿಂದ ಹಿಡಿದು ಅಕ್ಕಸಾಲಿಗನವರೆಗೆ ತಪ್ಪಿಸಿಕೊಂಡರು. ಆದರೆ ಇವ್ರು ನೋಡಿದ್ರೆ ನಾ ಮುಂದು ತಾ ಮುಂದು ಅಂತಿದಾರಲ್ಲ, ಏನಿರ್ಬೇಕು ಅಂತ ಎಲ್ಲ ಯೋಚನೆ ಮಾಡುವಾಗ ರಾಜನ್ಗೂ ಯೋಚನೆ ಹೊಳೆಯುತ್ತೆ, ಯಾಕೆ ಹೀಗ್ ಮಾಡ್ತಿದ್ದಾರೆ ಎಂಬುದಾಗಿ ರಾಜ ಕೇಳೇ ಬಿಡ್ತಾನೆ. ಯಾಕೆ ನೀವು ಈಗ ಮರಣದಂಡನೆಗೆ ತಾ ಮುಂದು ನಾ ಮುಂದು ಅಂತ ಇದ್ದೀರಿ ಎಂಬುದಾಗಿ ಆ ಸನ್ಯಾಸಿಯನ್ನ ಕೇಳ್ತಾರೆ. ಅದಕ್ಕೆ ಆ ಸನ್ಯಾಸಿ, ನೋಡಿ ಮಹಾಪ್ರಭು, ಇಂದು ಈ ಸಮಯದಲ್ಲಿ ಈ ಮರಣದಂಡನೆಗೆ ಮೊದಲು ಯಾರು ಹೊರರಾಗ್ತಾರೋ ಅವರು ಮುಂದೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ರಾಜನಾಗುತ್ತಾರೆ. ಅವರ ಮರಣದಂಡನೆ ಆದ್ಮೇಲೆ ಯಾರನ್ನ ಮರಣದಂಡನೆಗೆ ಒಳಪಡಿಸಲಾಗುತ್ತದೋ ಅವರು ಈ ರಾಜ್ಯದ ಮಂತ್ರಿಯಾಗುತ್ತಾರೆ. ಆದಿಸೆಂದಾಗಿ ನಾನು ಮೊದಲು ಮರಣದಂಡನೆಗೆ ಒಳಗಾಗ್ಬೇಕು, ಈತ ನನ್ನ ಶಿಷ್ಯ ನಂತರದಲ್ಲಿ ಒಳಗಾಗ್ಬೇಕು, ನ್ಯಾಯ ಅಲ್ವೇ, ಈತ ರಾಜನಾಗ್ಬೇಕು ಎಂಬುದಾಗಿ ಮೊದಲು ಮರಣದಂಡನೆಗೆ ಒಳಗಾಗ್ಬೇಕು ಅಂತೇಳಿ ಮೊದಲು ಬಂದಿದ್ದಾನಲ್ಲ, ಇಲ್ಲ ಇಲ್ಲ ನನ್ನನ್ನ ಮೊದಲು ಮರಣದಂಡನೆಗೆ ಒಳಪಡಿಸಿ, ನಾನು ಗುರು ಎಂಬುದಾಗಿ ಹೇಳ್ಕೊಳ್ತಾರೆ. ತಕ್ಷಣ ರಾಜನಿಗೆ ಏನು, ಈ ಒಂದು ಮರಣದಂಡನೆಗೆ ಯಾರು ಮೊದಲು ಹೊರರಾಗ್ತಾರೋ ಅವರು ಮುಂದೆ ರಾಜನ ಹೊಟ್ಟೆಯಲ್ಲಿ ಹುಟ್ಟಿ ರಾಜನಾಗ್ತಾರ, ಓಹೋ ಇವರ ಉಪಾಯ ಇದಾ, ಇದಕ್ಕೆ ಅವಕಾಶ ನಾನು ಕೊಡಬಾರದು ಎಂದು ನೋಡಿ ಈ ಮರಣದಂಡನೆಯನ್ನ ಮೊದಲು ನನಗೇ ವಿಧಿಸಿ, ಮುಂದೆಯೂ ಕೂಡ ಈ ರಾಜ್ಯದ ರಾಜ ನಾನೇ ಆಗುತ್ತೇನೆ ಎಂಬುದಾಗಿ ಆಜ್ಞೆ ಮಾಡ್ಬಿಡ್ತಾರೆ. ಅವಿವೇಕಿ ರಾಜ ಈ ಆಜ್ಞೆಯನ್ನ ಮಾಡ ತಕ್ಷಣದಲ್ಲಿ ಅಜ್ಞಾನಿ ಮಂತ್ರಿ ಮತ್ತೇನ್ ಮಾಡ್ತಾನೆ? ಮಂತ್ರಿ, ಓ, ನಮ್ಮ ರಾಜರು ಮರಣದಂಡನೆಗೆ ಒಳಪಟ್ಟು ರಾಜರಾಗುವುದಾದರೆ ಮುಂದಿನ ಮಂತ್ರಿ ನಾನೇ ಆಗಬೇಕು, ಆ ದಿಸೆಯಿಂದಾಗಿ ಅವರ ನಂತರ ನನ್ನನ್ನು ಮರಣದಂಡನೆಗೆ ಒಳಪಡಿಸಿ ಎಂಬುದಾಗಿ ಅವನು ಆಜ್ಞೆಯನ್ನ ಮಾಡ್ಕೊಳ್ತಾನೆ. ಈ ಆಜ್ಞೆಯನ್ನ ಆ ಸೇವಕರು ಪಾಲಿಸಬೇಕಾಗತ್ತೆ. ಮೊದಲು ರಾಜನನ್ನ ಮರಣದಂಡನೆಗೆ ಏರಿಸ್ತಾರೆ, ನಂತರದಲ್ಲಿ ಮಂತ್ರಿಯನ್ನ ಮರಣದಂಡನೆಗೆ ಏರಿಸ್ತಾರೆ. ಅವಿವೇಕಿ ರಾಜ, ಅಜ್ಞಾನಿ ಮಂತ್ರಿ ಇಬ್ಬರು ಮರಣದಂಡನೆಯಲ್ಲಿ ಸತ್ತು ಹೋಗ್ತಾರೆ. ನಂತರದಲ್ಲಿ ಸನ್ಯಾಸಿ ಆ ರಾಜ್ಯದ ರಾಜನಾಗಿಯೂ ಶಿಷ್ಯ ಮಂತ್ರಿಯಾಗಿಯೂ ಆ ರಾಜ್ಯವನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ, ಸುಖವಾಗಿರ್ತಾರೆ. ಎಲ್ಲರಿಗೂ ಕೂಡ ವ್ಯಾಪಾರ ವಹಿವಾಟುಗಳಲ್ಲಿ ಹೇಗೆ ವ್ಯಾಪಾರ ಆಗ್ಬೇಕೋ, ಹೇಗೆ ವ್ಯವಸ್ಥೆ ಇರಬೇಕೋ ಅದೆಲ್ಲವನ್ನ ಮಾಡಿ ಸುಖವಾಗಿ ತೆಗೆದುಕೊಂಡು ಹೋಗ್ತಾರೆ. ಇದಿಷ್ಟು ಜನಪದ ಕಥೆಯ ಒಂದು ಸಾರ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.